ದಿಂಡದಹಳ್ಳಿ ಧರ್ಮಕ್ಷೇತ್ರ ಹಿರೇಮಠದಲ್ಲಿ ಶ್ರೀ ಜಗದ್ಗುರು ಮರುಳಸಿದ್ದೇಶ್ವರ ಸ್ವಾಮಿಯ ಮಹಾರಥೋತ್ಸವ ನಿಮಿತ್ತ ಮಾಡಿಕೊಂಡು ಲಿಂಗೈಕ್ಯ ಶಟಸ್ಥಲ ಬ್ರಹ್ಮಿ ತಪೋರತ್ನ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಯವರ ಐವತ್ತೊಂದನೇ ಪಟ್ಟಾಧಿಕಾರ ವರ್ಧಂತಿ ಮಹೋತ್ಸವ ನಿಮಿತ್ತ ಮಾಡಿಕೊಂಡು ತಿಂಗಳ ಪರ್ಯಂತರವಾಗಿ ಸಂಚಾರಿ ಸದ್ಧರ್ಮ ಜನಜಾಗೃತಿ ಯಾತ್ರೆಯನ್ನು ಮಾಡಿ ನಿನ್ನೆ ದಿನ ಶ್ರೀಮದ್ ಕಾಶಿ ಜಗದ್ಗುರುಗಳವರ ಭವ್ಯ ದಿವ್ಯ ಅಡ್ಡಪಲ್ಲಕ್ಕಿ ಮಹೋತ್ಸವವನ್ನು ನೆರವೇರಿಸಿಕೊಂಡು ಬಂದು ಇಷ್ಟಲಿಂಗ ಮಹಾಪೂಜೆ, ಧರ್ಮ ಜಾಗೃತಿ ಸಮಾರಂಭಗಳು ನಡೆದು ಇಂದು ಸಾಮೂಹಿಕ ಮದುವೆ, ಜನಜಾಗೃತಿ ಧರ್ಮ ಸಮಾರಂಭದ ಪಾವನ ಸಾನ್ನಿಧ್ಯವನ್ನ ಅನುಗ್ರಹಿಸಿ ಜ್ಞಾನ ಸಿಂಹಾಸನರೂಢರಾಗಿ ಸಮಸ್ತರಿಗೂ ದರ್ಶನಾಶೀರ್ವಚನಗಳನ್ನು ಕರುಣಿಸುತ್ತಿರುವ ಶ್ರೀಮತ್ ಕಾಶಿ ಜ್ಞಾನ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಭಗವತ್ಪಾದ ಮಹಾಸನ್ನಿಧಾನಗಳವರ ಪವಿತ್ರ ಅಡಿದಾವರೆಗಳಲ್ಲಿ ಅನಂತ ಶತಕೋಟಿ ನಮಸ್ಕಾರಗಳನ್ನು ಸಮರ್ಪಣೆ ಮಾಡುತ್ತಾ ಸಮ್ಮುಖವನ್ನು ವಹಿಸಿರುವ ಹೊನ್ನಾಳಿ ಹಿರೇಕಲ್ ಮಠದ, ಬಿಳಿಕಿ ಹಿರೇಮಠದ, ತೊಗರ್ಸಿ ಪಂಚಬಣ್ಣಿಗೆ ಮಠದ, ತಿಪ್ಪಾಯಿಕೊಪ್ಪ ಮೂಕಪ್ಪ ಶಿವಯೋಗಿಗಳವರ ಮಠದ, ನಾಗವಂದ ಹೊರಗಿನ ಮಠದ, ಹಿರೇಕುರುವತ್ತಿ ಹಿರೇಮಠದ ಶ್ರೀಗಳವರ, ಈ ಎಲ್ಲ ಕಾರ್ಯಕ್ರಮಗಳ ರೂವಾರಿಗಳು, ನಿಮ್ಮೆಲ್ಲರ ಆಧ್ಯಾತ್ಮಿಕ ಮಾರ್ಗದರ್ಶಕರು, ಧರ್ಮಾಚರಣೆಗಳ ನಿರ್ದೇಶಕರು ಆದಂತಹ ಶಟಸ್ಥಲ ಬ್ರಹ್ಮಿ ಪಶುಪತಿ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಯವರು, ಉದ್ಘಾಟನೆಯನ್ನು ಮಾಡಿ ತಮ್ಮ ನುಡಿ ಸೇವೆಯನ್ನು ಸಮರ್ಪಣೆ ಮಾಡಿ ನಿರ್ಗಮಿಸಿರುವ ಈ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿ ವೈ ವಿಜಯೇಂದ್ರ ಅವರ, ವೀರೇಶ್ ಪಾಟೀಲ್ ಅವರ, ಆತ್ಮೀಯ ಶಿಷ್ಯರಾದ ಸಂತೋಷ್ ಪಾಟೀಲ್ ಅವರ, ವೇದಿಕೆಯ ಮೇಲೆ ಉಪಸ್ಥಿತ ಎಲ್ಲ ಗಣ್ಯಮಾನ್ಯರೇ, ವಿಶೇಷವಾಗಿ ಲಿಂಗೈಕ್ಯ ಶಿವಾನಂದ ಶ್ರೀಗಳವರ ಶಿಷ್ಯನಾಗಿ, ಪ್ರಸ್ತುತ ಮಠದ ಭಕ್ತನಾಗಿ, ಪಂಚಪೀಠಗಳ ವೀರಶೈವ ಲಿಂಗಾಯತ ಪರಂಪರೆಯನ್ನ ಅತ್ಯಂತ ತ್ರಿಕರಣಪೂರ್ವಕವಾಗಿ ನಾಡಿನೆಲ್ಲೆಡೆ, ದೇಶದೆಲ್ಲೆಡೆ, ಜಗತ್ತಿನೆಲ್ಲೆಡೆ ಮಾಧ್ಯಮಗಳ ಮುಖಾಂತರವಾಗಿ ತನ್ನ ನುಡಿಸೇವೆಯ ಮುಖಾಂತರವಾಗಿ ಪ್ರಚಾರ ಪ್ರಸಾರ ಸೇವೆಯನ್ನ ಮಾಡ್ತಾ ಇವತ್ತಿನ ಸಮಾರಂಭದಲ್ಲಿ ಉಪನ್ಯಾಸವನ್ನು ನೀಡಿದಂತಹ ಆತ್ಮೀಯ ಶಿಷ್ಯರಾದ Prashantha Ripponpete ಅವರೇ, ಸಂಗೀತ ಕಲಾ ಬಳಗವೇ, ಮಠದ ಸೇವಾ ಸಮಿತಿಯ ಎಲ್ಲ ಸದ್ಭಕ್ತರೇ, ಆಗಮಿಸಿದ ಅಪಾರ ಸಂಖ್ಯೆಯ ಭಕ್ತ ಬಳಗವೇ, ವಾತ್ಸಲ್ಯ ಮೂರ್ತಿಗಳಾದ ತಾಯಂದಿರೇ, ಆರಕ್ಷಕ ಬಳಗವೇ, ಪತ್ರಿಕಾ ಬಳಗವೇ, ಮುದ್ದು ಮಕ್ಕಳು, ಪುರೋಹಿತ ಬಳಗವೇ, ನಿರೂಪಕರಾದ ಶಿಕ್ಷಕ ನಾಗರಾಜ್ ಅವರು ಸೇರಿದಂತ ನಿಮ್ಮೆಲ್ಲರಿಗೂ ಜಗದ್ಗುರು ಪಂಚಾಚಾರ್ಯರು, ಉಜ್ಜಯಿನಿ ಪೀಠದ ಕ್ಷೇತ್ರನಾಥ ಜಗದ್ಗುರು ಮರುಳು ಸಿದ್ಧರು, ಜಗನ್ಮಾತೆ ಗೌರಿದೇವಿ ಅನಂತ ಸನ್ಮಂಗಲಗಳನ್ನ ಅನುಗ್ರಹಿಸಲಿ ಅನ್ನುವಂತಹ ಶುಭ ಹಾರೈಕೆಗಳನ್ನ ಆಶೀರ್ವಾದ ಮಾಡತಕ್ಕಂಥವರಾಗಿದ್ದೇವೆ. ಈ ನಾಡು ಸಮೃದ್ಧವಾಗಲಿ, ಸುಭಿಕ್ಷವಾಗಲಿ, ಒಳ್ಳೆಯ ಮಳೆಯಾಗಲಿ, ಒಳ್ಳೆಯ ಬೆಳೆಯಾಗಲಿ, ಬೆಳೆಗೆ ತಕ್ಕ ಮಾರುಕಟ್ಟೆ ಮೌಲ್ಯ ದೊರೆತು ಈ ದೇಶದ ಬೆನ್ನೆಲುಬು ಅನಿಸಿಕೊಂಡಂತಹ ಅನ್ನದಾತ ರೈತನ ಬದುಕು ಉತ್ತಮಗೊಳ್ಳಲಿ, ಎಲ್ಲರ ವ್ಯವಹಾರ, ವ್ಯಾಪಾರ, ಉದ್ಯೋಗಗಳು ಅಭಿವೃದ್ಧಿಯಾಗಲಿ, ವಧುವರರ ಕಲ್ಯಾಣವಾಗಲಿ, ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗಲಿ, ಸಂತಾನ ಅಪೇಕ್ಷೆ ದಂಪತಿಗಳಿಗೆ ದೇಶಭಕ್ತ, ವಿದ್ಯಾ ವಿನಯ ಸಂಸ್ಕಾರವಂತ ಧರ್ಮನಿಷ್ಠ ಮಕ್ಕಳು ಹುಟ್ಟುವಂತಾಗಲಿ, ಗ್ರಾಮದ, ಪಟ್ಟಣದ, ರಾಜ್ಯದ, ದೇಶದ ಎಲ್ಲ ಜನರು ನಾವಿಂಥ ಜಾತಿಯವರು, ಜನಾಂಗದವರು, ಧರ್ಮದವರು ಅನ್ನೋದಕ್ಕಿಂತ ಬದಲಾಗಿ ನಾವೆಲ್ಲರೂ ಈ ದೇಶದ ಸತ್ಪ್ರಜೆಗಳು, ಭಾರತ ಮಾತೆಯ ಮಕ್ಕಳು, ನಾವೆಲ್ಲರೂ ಭಾರತೀಯರು ಅನ್ನುವಂತಹ ಸಮನ್ವಯ ಭಾವ ಎಲ್ಲರಲ್ಲೂ ಒಡಮೂಡುವಂತ ಆಗಲಿ ಅನ್ನುವಂತಹ ಅನಂತ ಸನ್ಮಂಗಲಗಳನ್ನ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಆಶೀರ್ವಾದ ಮಾಡತಕ್ಕಂಥವರಾಗಿದ್ದೇವೆ. ದಿಂಡದಳ್ಳಿಯ ಧರ್ಮಕ್ಷೇತ್ರದಲ್ಲಿ ಮರುಳು ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ನಡೆದುಕೊಂಡು ಬರ್ತಕ್ಕಂಥದ್ದು. ನಮಗನಿಸ್ತದ ಕೇವಲ ಈ ಹುಣ್ಣಿಮೆ, ದಸರಾ ಹುಣ್ಣಿಮೆ ಮಾತ್ರ ವಿಶೇಷ ಅಂತ ಬಹಳ ಜನ ತಿಳ್ಕೊಂಡಿದ್ದಾರೆ. ಆದ್ರೆ ದಿಂಡದಳ್ಳಿ ಮಠದ ಹಾಗೂ ಆ ಮಠದ ಪರಂಪರೆಯಲ್ಲಿ ಪ್ರತಿ ಹುಣ್ಣಿಮೆಯು ಕೂಡ ಜಾತ್ರೆ ನಡೆಯುವಂತ ಒಂದು ಮಠ ಯಾವ್ದಾದ್ರೂ ಇದ್ರೆ ಅದು ದಿಂಡದಳ್ಳಿಯ ಪಂಚಮಠಗಳ ಪರಂಪರೆ ಅನ್ನುವಂಥದ್ದನ್ನ ಬಹಳ ಹೆಮ್ಮೆಯಿಂದ ನಾವು ಹೇಳೋದಕ್ಕೆ ಬಯಸ್ತೇವೆ. ಹಾಗೆ ನಿನ್ನೆ ರಾತ್ರಿ ನೀವೆಲ್ಲ ನೋಡಿದ್ರಿ, ಸಾಮಾನ್ಯವಾಗಿ ವರ್ಷದಲ್ಲಿ ಒಂದು ರಾತ್ರಿ ಶಿವರಾತ್ರಿ ಇರ್ತದ. ಆದ್ರೆ ದಿಂಡದಳ್ಳಿ ಮಠಕ್ಕೆ ಬಂದ್ರಪ್ಪ ಅಂದ್ರ ಆ ಮಠದೊಳಗ ಪ್ರತಿನಿತ್ಯನೂ ಕೂಡ ಶಿವರಾತ್ರಿಯನ್ನು ಕಾಣತಕ್ಕಂತ ಒಂದು ಸ್ಥಳ ಯಾವ್ದಾದ್ರು ಇದ್ರೆ ಅದು ಮತ್ತೆ ದಿಂಡದಳ್ಳಿಯ ಧರ್ಮಕ್ಷೇತ್ರವೇ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ನಿಮಗೆಲ್ಲ ಗೊತ್ತದ, ನಿನ್ನೆ ರಾತ್ರಿ ಇಷ್ಟಲಿಂಗ ಮಹಾಪೂಜೆ, ಪ್ರಸಾದ, ಆಶೀರ್ವಚನ ಆಗುವಷ್ಟೊತ್ತಿಗೆ ಸಾಮಾನ್ಯವಾಗಿ ಹನ್ನೆರಡುವರೆಯಿಂದ ಒಂದು ಗಂಟೆ ಆಗಿರ್ತದೆ. ಪ್ರತಿ ವರ್ಷನೂ ಕೂಡ ಆ ಪದ್ಧತಿ ಇರತಕ್ಕಂಥದ್ದು. ಹಾಗಾಗಿ ಒಂದು ಧರ್ಮ ಜಾಗೃತಿ, ಲಿಂಗಧಾರಣೆ, ಲಿಂಗ ಪೂಜೆ, ಅದರ ಬಗ್ಗೆ ಜಾಗೃತಿ, ಪಾದೋದಕ ಪ್ರಸಾದಗಳ ಕುರಿತು ವಿವರಣೆ, ಇದೆಲ್ಲವುಗಳು ಕೂಡ ಒಂದು ಪ್ರಾತ್ಯಕ್ಷಿಕೆಯ ರೂಪದೊಳಗ ಎಲ್ಲಾದ್ರೂ ಕೂಡ ಕಾಣ ಸಿಗ್ತದ ಅಂದ್ರೆ ಅದು ದಿಂಡದಳ್ಳಿ ಮಠದ ಪರಂಪರೆಯಲ್ಲಿ ಕಾಣ್ತದ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಹೆಮ್ಮೆಯಿಂದ ನಾವು ಹೇಳೋದಕ್ಕೆ ಬಯಸ್ತೇವೆ. ಶ್ರೀಶೈಲ ಜಗದ್ಗುರು ವಾಗೀಶ ಪಂಡಿತಾರಾಧ್ಯರು ಶ್ರೀಶೈಲ ಮಲ್ಲಿಕಾರ್ಜುನ ಸುಪ್ರಭಾತವನ್ನು ಬರೆಯಬೇಕಾದ್ರೆ ಒಂದು ಪದ್ಯವನ್ನು ಬರೀತಾರೆ. ಏನು ಪದ್ಯ ಅದು ಅಂದ್ರೆ, ಶಿವಪೂಜೆಯಿಂದಲೇ ಜೀವ ಶಿವನಾಗುವನು, ಅವನಿಯೊಳಗೆ ಈ ಮಾರ್ಗ ಸುಲಭವೆನುತ್ತ ಸುವಿಚಾರಿ ಶಂಕರಾಚಾರ್ಯ ನುಡಿಯುತ್ತ ಬಂದಿಹನು ಎದ್ದೇಳು ಮಲ್ಲಿನಾಥ ಅನ್ನುವಂಥ ಪದ್ಯ ಅದು. ಈ ಪದ್ಯದೊಳಗ ಮೂರು ಅಂಶಗಳದಾವ. ಈ ಜಗತ್ತಿನೊಳಗ ಹುಟ್ಟಿ ಬಂದ ಮೇಲೆ ಮನುಷ್ಯ ಸದ್ಗತಿಯನ್ನ, ಮೋಕ್ಷವನ್ನ, ಸಾರ್ಥಕತೆಯನ್ನ ಪಡೆಯಬೇಕಾದ್ರೆ ಏನು ಮಾಡಬೇಕು? ಆ ಸಾರ್ಥಕತೆಯನ್ನ ಪಡೆಯಬೇಕಾದ್ರೆ ಸುಲಭವಾದ ಮಾರ್ಗ ಯಾವುದು? ಜೊತೆಗೆ ಇದನ್ನು ಹೇಳಿದವರು ಯಾರು? ಮೂರು ವಿಚಾರಗಳನ್ನ ಒಂದು ಪದ್ಯದೊಳಗ ಲಿಂಗೈಕ್ಯ ಶ್ರೀಶೈಲ ಜಗದ್ಗುರು ವಾಗೀಶ ಪಂಡಿತಾರಾಧ್ಯರು ಆ ಪದ್ಯದ ಮುಖಾಂತರ ಇಡೀ ಜಗತ್ತಿಗೆ ಆ ಸಂದೇಶವನ್ನು ಕೊಟ್ಟಿದ್ದಾರೆ. ಮೋಕ್ಷದ ಬದುಕು ನಮ್ಮದಾಗಬೇಕು, ಜೀವ ಶಿವನಲ್ಲಿ ಒಂದಾಗಬೇಕು, ಅಂಗಲಿಂಗವಾಗಬೇಕು, ನರಹರನಾಗಬೇಕು, ಮಾನವ ಮಹಾದೇವನಾಗಬೇಕಪ್ಪ ಅಂತ ಕೇಳಿದ್ರೆ ಆತ ಮೊದಲು ಒಬ್ಬ ಶ್ರೇಷ್ಠ ಗುರುವಿನ ಅಡಿಗೆ ಎರಗಬೇಕು. ಆತನ ಅಮೃತ ಹಸ್ತದ ಆಶೀರ್ವಾದ ಅಂಗದ ಮೇಲೆ, ಶಿರದ ಮೇಲೆ ಆಗಬೇಕು. ಆ ಅಂಗಕ್ಕೆ ಶಿವಚೈತನ್ಯ ಕಳಾತ್ಮಕವಾಗಿರ್ತಕ್ಕಂಥ ಶಿವಲಿಂಗವನ್ನ ದೀಕ್ಷೆಯ ಮುಖಾಂತರ ಅನುಗ್ರಹವನ್ನು ಪಡ್ಕೋಬೇಕು.
ಆ ಗುರುಗಳು ಉಪದೇಶ ಮಾಡಲ್ಪಟ್ಟಂತಹ ಪಂಚಾಕ್ಷರ ಮಂತ್ರದ ಅನವರ್ತ ಜಪಾನುಚ್ಚರಣೆಯೊಂದಿಗೆ ಜೀವ ಶಿವನಾಗತಕ್ಕಂಥ ಯೋಗ ಪ್ರಾಪ್ತ ಆಗ್ತದ ಅನ್ನುವಂಥದ್ದನ್ನು ಹೇಳ್ತಾರೆ. ಅದಕ್ಕೆ ಶಿವಪೂಜೆ. ಯಾವುದಪ್ಪ ಅತ್ಯಂತ ಶ್ರೇಷ್ಠವಾದ ಭಗವಂತನೆಡೆಗೆ ಸಾಗುವಂತ ಮಾರ್ಗ ಅಂದ್ರೆ ಇಷ್ಟಲಿಂಗ ಪೂಜೆ, ಶಿವಪೂಜೆ. ಅದು ಬಹಳ ಸರಳವಾದ ಮಾರ್ಗ. ಸಾಕ್ಷಾತ್ಕಾರದ ಮಾರ್ಗ ಯಾವುದಪ್ಪ ಅಂದ್ರೆ ಲಿಂಗೈಕ್ಯ ಶಿವಾನಂದ ಶಿವಾಚಾರ್ಯ ಹೇಳುವಂಥದ್ದು ಅದೇ. ಯಾವುದಪ್ಪ ಅಂದ್ರೆ ಲಿಂಗಧಾರಿ ಆಗಬೇಕು. ಇದು ಕೊರಳೊಳಗೆ ಸದಾ ಕಾಲ ಲಿಂಗ ಇರ್ಬೇಕು. ನಾವ್ ಹೇಳ್ತಿರ್ತೀವಿ, ಎಲ್ಲೇ ರಾಜ್ಯದಲ್ಲಿ ನಾವು ಪ್ರವಾಸ ಹೋದಾಗ ಯಾರಾದ್ರೂ ತಮ್ಮ ಶರ್ಟ್ ಕಡೆಯಿಂದ ಎದೆ ಮೇಲಿಂದ ಆ ಚೌಕವನ್ನ ತೆಗೆದು ಎಡಗೈಯೊಳಗ ಆ ಚೌಕ ಹಿಡಿದು ಬಲಗೈಯಿಂದ ಪಾದ ಹಿಂಭಾಗಕ್ಕೆ ಕೈ ಹಿಡಿದು ಹಣೆ ಹಚ್ಚಿ ನಮಸ್ಕಾರ ಮಾಡಿದ್ರಪ್ಪ ಅಂದ್ರ ಇವರು ಯಾವ ಮಠದ ಭಕ್ತರು, ಯಾವ ಮಠದ ಶಿಷ್ಯರು ಅಂದ್ರೆ ದಿಂಡದಳ್ಳಿ ಮಠದ ಶಿಷ್ಯರು, ಲಿಂಗೈಕ್ಯ ಶಿವಾನಂದ ಜನ ಶಿಷ್ಯರು ಅನ್ನುವಂಥದ್ದು ಬಹಳ ಸ್ಪಷ್ಟ ಆಗ್ಬಿಡುತ್ತದೆ. ಅಂದ್ರೆ ಅಷ್ಟರ ಮಟ್ಟಿಗೆ ಅಂಗದ ಮೇಲೆ ಲಿಂಗದ ಜಾಗೃತಿಯನ್ನು ಉಂಟು ಮಾಡಿದಂತ ಗುರುಗಳು ಯಾರಪ್ಪ ಅಂದ್ರೆ ಲಿಂಗೈಕ್ಯ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಯವರು. ಇದನ್ನ ವಾಗೀಶ್ ಪಂಡಿತಾರಾದ್ರಿಗೆ ಏನ್ ಹೇಳಿದ್ರು? ಸಾಕ್ಷಾತ್ಕಾರ ಆಗಬೇಕಾದ್ರೆ ಲಿಂಗ ಪೂಜೆಯೇ ಅದಕ್ಕೆ ಏಕೈಕ ಮಾರ್ಗ, ಸರಳವಾದ ಮಾರ್ಗ. ಇದನ್ನ ಯಾರು ಹೇಳಿದ್ರು ಅಂತ ಅವ್ರು ಹೇಳ್ತಾರೆ. ಇದನ್ನ ಯಾರು ಹೇಳಿದ್ರು ಅಂದ್ರೆ ಸುವಿಚಾರಿ ಶಂಕರಾಚಾರ್ಯ ನುಡಿಯುತ್ತ ಬಂದಿಹನು. ಅದ್ವೈತ ಮತ ಪ್ರತಿಪಾದಕರಾದಂತ ಸಂಸ್ಥಾಪಕರಾದಂತ ಶಂಕರಾಚಾರ್ಯರು ಈ ಮಾತನ್ನು ಹೇಳ್ತಾರೆ. ನಿಮಗ್ ಬಹಳ ಜನರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಜಗದ್ಗುರು ರೇವಣ ಸಿದ್ದೇಶ್ವರರು ಆ ಶಂಕರಾಚಾರ್ಯರಿಗೆ ಚಂದ್ರಮೌಳೀಶ್ವರ ಲಿಂಗವನ್ನ, ರತ್ನಗರ್ಭ ಗಣಪತಿಯನ್ನ ದಯಪಾಲಿಸಿ ಆಶೀರ್ವಾದ ಮಾಡಿದ್ರು ಅನ್ನುವಂಥದ್ದು ಶೃಂಗೇರಿ ಮಠದ ಪಟ್ಟವಲ್ಲರಿ ಅನ್ನುವಂಥ ಗ್ರಂಥದ ಮುಖಾಂತರ ಎಲ್ಲರಿಗೂ ಕೂಡ ತಿಳ್ಕೊಂಡು ಬರ್ತದ. ಇವತ್ತಿಗೂ ಕೂಡ ತಾಯಿ ಶಾರದೆಯ ಪೂಜೆಗಿಂತ ಮೊದಲು ರತ್ನಗರ್ಭ ಗಣಪತಿಯನ್ನ, ಚಂದ್ರಮೌಳೀಶ್ವರ ಲಿಂಗವನ್ನ ಪೂಜಿಸುವ ಪದ್ಧತಿ ಶೃಂಗೇರಿ ಮಠದಲ್ಲಿ ಇರತಕ್ಕಂಥದ್ದನ್ನ ನಾವು ನೋಡುತ್ತೀವಿ. ಹಾಗೆ ಲಿಂಗ ಪೂಜೆಯೇ ತಮ್ಮ ದಿನನಿತ್ಯದ ಕಾಯಕವಾಗಿ, ತಪಸ್ಸೇ ತಮ್ಮ ಸಾಧನೆಯ ಬಲವಾಗಿ, ಭಕ್ತರೋದ್ಧಾರವೇ ತನ್ನ ದಿನನಿತ್ಯದ ಕಾಯಕವಾಗಿ ಬದುಕಿನೊಳಗ ಜೀವನವನ್ನ ಸಾರ್ಥಕ ಮಾಡಿಕೊಂಡವ್ರು ಯಾರಪ್ಪ ಅಂದ್ರೆ ಲಿಂಗೈಕ್ಯ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಯವರು. ಅವ್ರು ಹೇಳ್ತಿದ್ರು, ಸಿದ್ಧಾಂತ ಶಿಖಾಮಣಿಯೊಳಗೆ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ, ಲಿಂಗವನ್ನ ಹೇಗೆ ಧರಿಸ್ಬೇಕು. ಪ್ರಾಣವದ್ಧಾರಣೀಯಂ ತತ್ಪ್ರಾಣ ಲಿಂಗಮಿದಂ ತವ. ಆಪತ್ತು ಬಂದಾಗ, ವಿಪತ್ತು ಬಂದಾಗ ನಿಮ್ಮ ಜೀವವನ್ನ, ಪ್ರಾಣವನ್ನ ಕಾಪಾಡಿಕೊಳ್ಳೋದಕ್ಕೆ ಎಷ್ಟು ಪ್ರಯತ್ನ ಮಾಡ್ತಿರಲ್ಲ, ರಕ್ಷಣಾತ್ಮಕವಾದ ಜಾಗಕ್ಕೆ ಹೋಗ್ತೀರಿ, ರಕ್ಷಣೆಯನ್ನು ಮಾಡ್ಕೊಳ್ತೀರಿ. ಹಾಗೆ ನಿಮ್ಮ ಪ್ರಾಣವನ್ನ ಎಷ್ಟು ಪ್ರೀತಿ ಮಾಡ್ತೀರಿ, ನಿಮ್ಮ ಪ್ರಾಣಕ್ಕೆ ಎಷ್ಟು ಮೌಲ್ಯ ಕೊಡ್ತೀರಿ, ಅಷ್ಟೇ ಮೌಲ್ಯವನ್ನ, ಅಷ್ಟೇ ಪ್ರೀತಿಯನ್ನ, ಅಷ್ಟೇ ಶ್ರದ್ಧೆಯನ್ನ ಯಾವುದಕ್ಕೆ ಕೊಡ್ಬೇಕಪ್ಪ ಅಂದ್ರ ಗುರು ಕೊಟ್ಟಂತಹ ಎದೆಯ ಮೇಲೆ ಸದಾ ಕಾಲ ಧರಿಸುವಂತಹ ಲಿಂಗಕ್ಕೆ ಕೊಡಬೇಕು ಅನ್ನುವಂಥದ್ದನ್ನ ಸಿದ್ಧಾಂತ ಶಿಖಾಮಣಿಯಲ್ಲಿ ಜಗದ್ಗುರು ರೇಣುಕ ಭಗವತ್ಪಾದರ ಅಪ್ಪಣೆಯನ್ನು ಕೊಡ್ತಾರೆ. ಪ್ರಾಣವದ್ಧಾರಣೀಯಂ ತತ್ಪ್ರಾಣಲಿಂಗಮಿದಂ ತವ. ಧರ್ಮ ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡ್ತದಂತ ಶಾಸ್ತ್ರ ಹೇಳ್ತದ. ಆದ್ರೆ ನಿಜವಾಗ್ಲೂ ಕೂಡ ಲಿಂಗವನ್ನು ನೀವೆಷ್ಟು ಪ್ರೀತಿ ಮಾಡ್ತೀರಿ, ಲಿಂಗವನ್ನು ನೀವೆಷ್ಟು ಪೂಜಿಸ್ತೀರಿ, ಅದೇ ಲಿಂಗ ನಿಮ್ಮನ್ನ ಕಾಯ್ತದ, ನಿಮಗೆಲ್ಲವನ್ನ ಕೊಡ್ತಕ್ಕಂಥ ಶಕ್ತಿ ಅದರೊಳಗದ ಅನ್ನುವಂಥದ್ದನ್ನ ಯಾರೂ ಮರಿಬಾರದು ಅನ್ನುವಂಥ ಉಪದೇಶವನ್ನು ಯಾರು ಮಾಡ್ತಿದ್ರು ಅಂದ್ರೆ ಲಿಂಗೈಕ್ಯ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಯವರು ಮಾಡುತ್ತಿದ್ರು. ಹಾಗೆ ಲಿಂಗದ ಮೇಲಿನ ನಿಷ್ಠೆ, ಅವರ ಶಿವಪೂಜೆ, ಅವರ ಸಾಧನೆ, ಅವರ ತಪಸ್ಸು, ಬಹುಶಃ ಅವರ ಕಾಯ ಮರೆಯಾದ ನಂತರವೂ ಕೂಡ ಅವರು ಮಾಡಿದ ಆ ಶಿವಪೂಜೆಯ ಕಾಯಕದ ಫಲ ಇವತ್ತು ಪಶುಪತಿ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಯವರ ಮುಖಾಂತರವಾಗಿ ಈ ಪಂಚಮಠಗಳ ಎಲ್ಲ ಭಕ್ತರಿಗೆ ಸಿಗ್ತಾ ಇದೆ ಅನ್ನುವಂಥ ಮಾತನ್ನು ಹೇಳಿದ್ರೆ ಅದು ಅತಿಶಯೋಕ್ತಿ ಆಗ್ಲಾರ್ದು ಅನ್ನುವಂಥದ್ದು.
ಬಂದಿರ ದಿಂಡದೊಳಗೆ ದಿಂಡಳಿ ಬಂದಾರ ಅವ್ರು ಹೆಂಗ್ರ?
ನಮ್ಮ Prashantha Ripponpete ಹೇಳುತ್ತಿದ್ರು, ಅವತ್ತಿನ ಕಾಲದೊಳಗೆ ಏನೂ ಬೇಕಾಗಿರ್ಲಿಲ್ಲ, ಭಕ್ತರಿಗೂ ಏನೇ ಬೇಕಾಗಿರ್ಲಿಲ್ಲ, ಸ್ವಾಮಿಗಳಿಗೂ ಏನೇ ಬೇಕಾಗಿರ್ಲಿಲ್ಲ.
ಹಾಂ,
ಇವತ್ತಿನ ಜನ ಹಂಗಲ್ಲ, ಎಲ್ಲ ವ್ಯವಸ್ಥೆಗಳನ್ನು ಕೇಳ್ತಾರೆ.
ಗಾಡಿ ತಗೊಂಡು ಹೋಗೋದಾರ ಶಿಕಾರಿಪುರಕ್ಕೆ ಹೋಗಿ ದೇವಸ್ಥಾನ ಕರ್ಕೊಂಬರ್ತೀನಿ.
ಬಂದ ಕೂಡಲೇ ಪ್ರಸಾದ ಬೇಕು, ಬಂದ ಕೂಡಲೇ ಕುಡಿಯೋದಕ್ಕೆ ನೀರ್ ಬೇಕು, ಉಳಿಯೋದಕ್ಕೆ ವ್ಯವಸ್ಥೆಗಳು ಬೇಕು, ರೂಮ್ ಬೇಕು, ಎಲ್ಲಾ ಕಡೆ ನೋಡಿರ್ತಾರೆ, ಬೇರೆ ಕಡೆ ಹೋಗಿರ್ತಾರ.
ಅವರು ಅಜ್ಜಾರು ಬಂದಾರ, ಬಂದಾರ ಬಂದ್ರೆ ಕರೀತಾರ, ಕರ್ಕೊಂಬರ್ತೀವ್ರ ನಾ
ಹಾಗೆ ಎಲ್ಲಾ ಮಠಗಳು ಹಾಗೆ ಇರ್ಬೇಕು ಅಂತ ಎಲ್ಲ ಜನರ ಭಕ್ತರ ಭಾವನೆಗಳು ಇರ್ತಾವ.
ಹೆಂಗ್ಸ್ರು ಕರ್ಕೊಂಬರ್ತೀನಿ.
ಅದಕ್ಕ ಇವತ್ತಿನ ದಿನಮಾನಕ್ಕೆ ತಕ್ಕನ ಹಾಗೆ ಆ ಲಿಂಗೈಕ್ಯ ಶಿವಾನಂದ ಶಿವಾಚಾರ್ಯ ತಪಸ್ಸಿನ ಬಲವನ್ನ ಅತ್ಯಂತ ಶ್ರೇಷ್ಠವಾಗಿ ಸಾಮಾಜಿಕ ಕಾರ್ಯಗಳ ಮುಖಾಂತರ, ಧಾರ್ಮಿಕ ಕಾರ್ಯಗಳ ಮುಖಾಂತರ ಆ ವಿಶೇಷವಾದ ಜಾಗೃತಿಯನ್ನು ಉಂಟು ಮಾಡತಕ್ಕಂತ ಬಂದಿರತಕ್ಕಂಥವ್ರು ಯಾರಪ್ಪ ಅಂದ್ರೆ ಪ್ರಸ್ತುತ ಮಠಾಧ್ಯಕ್ಷರಾದ ಪಶುಪತಿ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಯವರು. ಗೊತ್ತದ ನಿಮಗೆಲ್ಲ, ನಮ್ಮ ಪಟ್ಟಾಧಿಕಾರದ ಹದಿನೈದು ವರ್ಷಗಳ ಅವಧಿಯೊಳಗೆ ಪ್ರತಿ ವರ್ಷ ಈ ಮಠಕ್ಕೆ ಬಂದೀವಿ. ಬಹುಶಃ ವರ್ಷಕ್ಕೆ ಎರಡು ಸರಿ ಅಂತ ಕನಿಷ್ಠ ರೂಪದಲ್ಲಿ ನಾವು ಬರ್ತೀವಿ. ಈ ಸಾರಿ ಗುರುಪೂರ್ಣಿಮೆ ದಿವಸನೂ ಕೂಡ ಬಂದಿದ್ವಿ. ನಿಮಗೆಲ್ಲ ಗೊತ್ತದ ಗುರುಪೂರ್ಣಿಮೆ ದಿವಸ ಏನ್ ಪೂಜೆ ಮಾಡಿದ್ವಿ?
ಭಸ್ಮಾರ್ತಿ
ಅವ ಏನ್ ಪೂಜೆ ಮಾಡಿದ್ವಿ?
ಭಸ್ಮಾರ್ತಿ.
ಅಲ್ಲ, ಅಲ್ಲಿ ದುರ್ಗಾದೇವಿಯ ಮಂದಿರದ ಶಂಕುಸ್ಥಾಪನೆ ಮಾಡಿದ್ವಿ. ಹೌದಾ? ಗುರುಪೂರ್ಣಿಮೆ ಆಗಿ ಬಹಳ ದಿವಸ ಆಗಿಲ್ಲ, ಹೆಚ್ಚು ಕಮ್ಮಿ ಒಂದು ಆರೇಳು ತಿಂಗಳಾಗ್ಯದ, ಹೆಚ್ಚಂದ್ರೆ ಎಂಟು ತಿಂಗಳು ಅನ್ಕೊಡ್ರಿ. ಎಂಟು ತಿಂಗಳ ಅವಧಿಯೊಳಗ ಭವ್ಯ ದಿವ್ಯವಾದ ಸುಂದರವಾದ ದುರ್ಗಮ್ಮನ ಆ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ ಅಂದ್ರೆ ಪಶುಪತಿ ಶಿವಾನಂದ ಶಿವಾಚಾರ್ಯ ಸ್ವಾಮಿಗಳು ಅವರೆಷ್ಟು ಗಟ್ಟಿದಾರ, ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಭಕ್ತಿಯನ್ನು ಸಮರ್ಪಣೆ ಮಾಡತಕ್ಕಂತ ಭಕ್ತರು ಎಷ್ಟು ಗಟ್ಟಿದಾರ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಬಹಳ ಸುಂದರವಾದ ಮೂರ್ತಿ ಪ್ರತಿಷ್ಠಾಪನೆ ಆಗ್ಯದ, ಅಷ್ಟೇ ಚಂದ ಗುಡಿ ನಿರ್ಮಾಣ ಆಗ್ಯದ. ಇದೆಲ್ಲದರ ಜೊತೆಗೆ ಯಾವಾಗ ಬರ್ತೀವಿ ಅವಾಗ ಏನಾದ್ರೂ ಒಂದು ಹೊಸಾದ್ ಕಟ್ಟಿರ್ತಾರ, ಹೊಸಾದ ಏನಾದ್ರು ಮಾಡಿರ್ತಾರ ಅನ್ನುವಂತ ಕ್ಷೇತ್ರ ಯಾವ್ದಾದ್ರು ಇದ್ರೆ ಅದು ದಿಂಡದಹಳ್ಳಿಯ ಧರ್ಮಕ್ಷೇತ್ರ, ಹಿರೇಮಠದ ಭಕ್ತರು ಅನ್ನುವಂತ ಮಾತನ್ನ ಬಹಳ ಹೆಮ್ಮೆ ಮತ್ತು ಅಭಿಮಾನದಿಂದ ನಾವು ಹೇಳೋದಕ್ಕೆ ಬಯಸ್ತೇವೆ. ಪಶುಪತಿ ಶಿವಾನಂದ ಶಿವಾಚಾರ್ಯ ಸ್ವಾಮಿಗಳು ಮೈಕ್ ಮುಂದೆ ನಿಂತ್ಕೊಂಡು ಹೇಳ್ತಿರ್ತಾರ ಅವ್ರು, ನಮಗೇನು ಬರಂಗಿಲ್ಲ, ನಮಗೇನು ಬರಂಗಿಲ್ಲ ಅಂತ ಮೈಕ್ ಬಂದು ಬಂದು ನಿಂತ್ಕೊಂಡ್ರು ಅಂದ್ರೆ ಮಾತಾಡ್ಸರ್ ಯಾರು ಇರ್ತಾರೆ ಹೇಳ್ರಿ? ಅವ್ರು ಮಾತಾಡಂಗಿಲ್ಲ. ಲಿಂಗೈಕ್ಯ ಶಿವಾನಂದ ಶಿವಾಚಾರ್ಯ ಸ್ವಾಮಿಗಳವ್ರ ತಪಶಕ್ತಿ ಅವ್ರ ಮುಖಾಂತರ ಮಾತಾಡಿಸ್ತದ. ಗಂಟೆ ಗಂಟ್ಲೆ ಮಾತಾಡ್ತಾರ ಅವ್ರು. ಯಾವ ಪ್ರವಚನ ಬೇಕಾಗಿಲ್ಲ, ಯಾವ ಸಿದ್ಧಾಂತ ಶಿಖಾಮಣಿ ಬೇಕಾಗಿಲ್ಲ. ಭಕ್ತರಿಗೆ ಏನು ಬೇಕು, ದಿನನಿತ್ಯದ ಬದುಕಿನೊಳಗೆ ಏನು ಅವಶ್ಯಕತೆ ಅದ, ಅದೆಲ್ಲವನ್ನ ಹಳ್ಳಿ ಭಾಷೆಯೊಳಗ, ಗ್ರಾಮೀಣ ಸೊಗಡಿನ ಭಾಷೆಯೊಳಗ ಅರ್ಥ ಆಗೋ ಹಾಗೆ ಗಂಟೆ ಗಂಟ್ಲೆ ಮಾತಾಡ್ತಕ್ಕಂಥ ಶಕ್ತಿ ಪಶುಪತಿ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಯವರಿಗೆ ಸಿಕ್ಕದ. ಅದು ಯಾರ ಮುಖಾಂತರ ಸಿಕ್ಕದ ಅಂದ್ರೆ ಲಿಂಗೈಕ್ಯ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಯವರ ಆಶೀರ್ವಾದದ ಬಲ, ಜೊತೆಗೆ ಮಾತನಾಡುವಂತ ವಿದ್ಯಾ ಸರಸ್ವತಿ ಆಶೀರ್ವಾದ. ಕಾಶಿ ಜಗದ್ಗುರು ಅಂದ್ರೆ ಸರಸ್ವತಿಯ ಸುಪುತ್ರರವರು. ಆ ಸುಪುತ್ರ ರಾಶಿ ಯಾರ ಮೇಲೆ ತಲೆ ಇಟ್ಟು ಆಶೀರ್ವಾದ ಮಾಡ್ತಾರಲ್ಲ ಅವರೆಲ್ಲ ವಾಗ್ದೇವಿಯ ಪುತ್ರರಾಗ್ತಾರೆ, ಚೆನ್ನಾಗಿ ಮಾತನಾಡ್ತಾರೆ. ಅದಕ್ಕೆ ಪ್ರತ್ಯಕ್ಷ ಉದಾಹರಣೆ ದಿಂಡದಳ್ಳಿ ಸ್ವಾಮಿಗಳಾದ್ರೆ ಆ ದಿಂಡದಳ್ಳಿ ಮಠ ಶಿಷ್ಯ Prashantha Ripponpete ಓತಪ್ರೋತವಾಗಿ ಎಲ್ಲಾ ವಿಷಯಗಳ ಬಗ್ಗೆ ಮಾತನಾಡ್ತಕ್ಕಂಥ ಶಕ್ತಿ ಯಾಕೆ ಸಿಕ್ಕದಂದ್ರೆ ಕಾಶಿ ಜಗದ್ಗುರುಗಳವರ ವರದ ಹಸ್ತ ಪ್ರಶಾಂತರ ತಲೆ ಮೇಲೆ ಐತಿ ಅನ್ನೋ ಕಾರಣಕ್ಕಾಗಿ ಅಷ್ಟೆಲ್ಲ ಮಾತನಾಡ್ತಕ್ಕಂಥ ಸಾಮರ್ಥ್ಯ ಸಿಕ್ಕದ. ಅದಕ್ಕೆ ಇವತ್ತು ನಿಮ್ಮೆಲ್ಲರ ಭಾಗ್ಯ ಬಹಳ ದೊಡ್ಡದದ. ಜ್ಞಾನ ಸರಸ್ವತಿಯ ಆ ಸ್ವರೂಪರಾಗಿರ್ತಕ್ಕಂಥ ಕಾಶಿ ಜಗದ್ಗುರುಗಳವರು ನಿನ್ನೆ ಬಹಳ ಆ ಅತ್ಯಂತ ಪ್ರೀತಿಯಿಂದ ಈ ಭಿನ್ನಹವನ್ನು ಒಪ್ಪಿಕೊಂಡು ಬಹುಶಃ ಸ್ವಾಮಿಗಳು ನಮಗ್ ವಿನಂತಿ ಮಾಡಿಕೊಂಡಾಗ ಸನ್ನಿಧಿಯವರು ಎಷ್ಟು ದೊಡ್ಡ ಗುಣ ಐತಿ ಅಂದ್ರೆ ಫೋನ್ ಮುಖಾಂತರ ಈಗ ದಿಂಡದಹಳ್ಳಿ ಮಠಕ್ಕೆ ತಾವು ದಯಮಾಡಿಸ್ಬೇಕು, ಪ್ರತಿ ವರ್ಷ ನಾವು ಹೋಗ್ತಿದ್ವಿ, ಈ ವರ್ಷ ಭಾರತ ಹುಣ್ಣಿಮೆ ಕಾರ್ಯಕ್ರಮ ಇರ್ತದೆ, ತಾವು ದಯಮಾಡಿಸ್ಬೇಕು ಅಂದಾಗ ಎಷ್ಟು ಈ ಮಠದ ಮೇಲೆ ಪ್ರೀತಿ ಐತಿ ಅಂದ್ರೆ ಫೋನ್ ಮುಖಾಂತರವೇ ಭಿನ್ನವನ್ನು ಸ್ವೀಕಾರ ಮಾಡಿ ನಿನ್ನೆ ದಿನ ಅಲ್ಲ ಮೊನ್ನೆನೇ ಈ ಕ್ಷೇತ್ರಕ್ಕೆ ಬಂದು ಉಳ್ಕೊಂಡು ನಿನ್ನೆ ಅಡ್ಡಪಲ್ಲಕ್ಕೆ ಉತ್ಸವ ಮುಖಾಂತರವಾಗಿ ನಿಮಗೆಲ್ಲ ಆಶೀರ್ವಾದ ಮಾಡಿ ಮತ್ತೆ ಸಾಯಂಕಾಲ ಗೋಧೂಳಿ ಲಗ್ನದೊಳಗ ಇಷ್ಟಲಿಂಗ ಮಹಾಪೂಜೆ ನೆರವೇರಿಸಿ ಎಲ್ಲರಿಗೂ ಆಶೀರ್ವಾದ ಮಾಡಿ ತೈಲದ ಆಶೀರ್ವಾದ ಮಾಡಿ ಇಷ್ಟು ಸಮಾನದಿಂದ ಸಮಾಧಾನದಿಂದ ಕುತ್ಕೊಂಡು ನಿಮಗೆಲ್ಲ ಹರಸಾಕತ್ತಾರೆ ಅಂದ್ರೆ ನೀವೆಲ್ಲ ಭಾಗ್ಯವಂತರು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಅವರ ಪ್ರೀತಿ, ಅವರ ಆಶೀರ್ವಾದ, ಅವರ ಶ್ರೀರಕ್ಷೆ ಈ ಮಠದ ಮೇಲೆ, ಭಕ್ತರ ಮೇಲೆ ಸದಾಕಾಲ ಇರ್ಲಿ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ಕೋಟಿ ಕೋಟಿ ನಮನಗಳನ್ನ ಆ ಅವರ ಪಾದಕ್ಕೆ ನಾವು ಅರ್ಪಣೆ ಮಾಡೋದಕ್ಕೆ ಬಯಸ್ತೇವೆ. ಬಹಳ ದೊಡ್ಡ ಭಕ್ತ ಪಡೆ ಈ ಮಠಕ್ಕದ. ನಮ್ಮ ಬೆಳಕೆ ಶ್ರೀಗಳು ಹೇಳಿದ್ರು, ಸುಮಾರು ನೂರ ಎಂಟು ಹಳ್ಳಿಗಳು ಒಂದು ತಿಂಗಳು ಒಂದು ದಿವಸಕ್ಕೆ ನಾಲ್ಕೈದು ಹಳ್ಳಿಗಳು ಧರ್ಮ ಪ್ರಚಾರ, ಸದ್ಧರ್ಮ ಜನಜಾಗೃತಿ ಯಾತ್ರೆ. ಇದು ಸುಲಭದ ಮಾತಲ್ಲ. ಹಳ್ಳಿ ಹಳ್ಳಿಗಳಲ್ಲಿ ಸ್ವಾಗತ, ಜಾಗೃತಿ, ಆ ಲಿಂಗಧಾರಣೆ. ಅವ್ರಿಗೊಂದು ಆದೇಶ ಮಾಡಿದ್ವಿ ನಾವು ಹೋದ್ ಸಲ ಬಂದಾಗ, ಏನಪ್ಪಾ ಅಂದ್ರೆ ರುದ್ರಾಕ್ಷಿ ಧಾರಣೆ, ಲಿಂಗಧಾರಣೆ ಜೊತೆಗೆ ವಿಶೇಷವಾಗಿ ಆ ಮಹಾಮೃತ್ಯುಂಜಯ ಮಂತ್ರದ ಒಂದು ಪಠಣವನ್ನ ಮಾಡ್ಕೊಳ್ತಾ ಎಲ್ಲರಿಗೂ ಕೂಡ ಆಶೀರ್ವಾದ ಮಾಡ್ಕೋತಾ ಈ ಸಂಚಾರಿ ಸದ್ಧರ್ಮ ಜನಜಾಗೃತಿ ಯಾತ್ರೆ ಧರ್ಮಕ್ಷೇತ್ರಕ್ಕೆ ಬರಬೇಕು ಅನ್ನುವಂಥದ್ದನ್ನ ಆ ಮಟ್ಟಿಗೆ ಬಹಳ ಯಶಸ್ವಿಯಾಗಿ ಭಕ್ತರು ಅದನ್ನ ನಿಜವಾಗ್ಲೂ ಕೂಡ ಸಾರ್ಥಕಪಡಿಸಿದಿರಿ. ಆ ಯಾತ್ರೆಯಲ್ಲಿ ಭಾಗವಹಿಸಿದಂತವರಿಗೆ, ನೂರಾ ಎಂಟು ಹಳ್ಳಿಯ ಎಲ್ಲ ಸದ್ಭಕ್ತರಿಗೆ, ಪಂಚಮಠಗಳ ಶಿಷ್ಯರಿಗೆ ಈ ವೇದಿಕೆ ಮುಖಾಂತರವಾಗಿ ವಿಶೇಷವಾದಂತಹ ಆಶೀರ್ವಾದಗಳನ್ನ ಹಾರೈಸೋದಕ್ಕೆ ಬಯಸ್ತೇವೆ. ನಿಜಕ್ಕೂ ಕೂಡ ಬಹಳ ಪವಿತ್ರವಾದ ಸಂದರ್ಭ, ಸನ್ನಿವೇಶ, ವ್ಯವಸ್ಥೆಯನ್ನ ಈ ಮಠದೊಳಗೆ ಯಾವಾಗಲೂ ಕೂಡ ಕಲ್ಪಿಸಿಕೊಟ್ಟಿದ್ದಾರೆ.
ಹಲೋ, ಎಲ್ಲೋತ್ ನಾಯಕ? ಸರಿ ಸರಿ, ಎಲ್ಲಿ ಊರಿಗೆ ಹೊಂಟಿರಾ?
ಇಲ್ಲೆಲ್ಲರೂ ಕೂಡ ಶಿಷ್ಯರೇ. ಯಾರು ಕೂಡ ನಾನು ನಾಯಕನಾಗಿ ಬರಬೇಕು, ನಾನು ವೇದಿಕೆ ಹತ್ತಬೇಕು, ನಾನು ಗಣ್ಯರಾಗಬೇಕು ಅನ್ನುವಂಥ ಭಾವನೆ ದಿಂಡದಳ್ಳಿ ಮಠದ ಭಕ್ತರಲ್ಲಿಲ್ಲ.
ಹಾಂ, ಇಲ್ಲ, ಆಮೇಲೆ ಮಾಡ್ತಾನೆ. ವೇದಿಕೆ ಹೊರಗೆ ಬಂದು ಮಾಡ್ತಾನೆ.
ಎಲ್ಲರೂ ಕೂಡ ಸೇವೆ ಮಾಡೋದಕ್ಕೆ ಬರೋದು, ಗುರುವೇ ನಮಃ ಅನ್ನುವಂಥ ಮಂತ್ರವನ್ನು ಪಠಣೆ ಮಾಡ್ಕೊಂತ ಶಿವಾದ ಜನಿಗೆ ಸೇವೆ ಸಮರ್ಪಣೆ ಮಾಡೋದಕ್ಕೆ ಬರ್ತಕ್ಕಂಥ ಭಕ್ತರನ್ನೇ ನಾವು ಕಾಣ್ತಾ ಇರ್ತೀವಿ.
ಒಂದು ಕಾರ್ಯಕ್ರಮದಾಗದಾನೆ, ಹೊರ ಬರ್ತಾನೆ ಅಂದೆ. ಸರಿ ಸರಿ.
ಹಾಗಾಗಿ ಅವರಿವರನ್ನದ ಎಲ್ಲ ಭಕ್ತರಿಗೂ ಕೂಡ ಸನ್ಮಂಗಲ ಉಂಟಾಗ್ಲಿ. ಪಶುಪತಿ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಯವರು ನಿಜಕ್ಕೂ ಕೂಡ ಬಹಳ ಅದೃಷ್ಟವನ್ನು ಮಾಡಿದ್ದಾರೆ. ಗುರುಗಳನ್ನು ಅಂತವ್ರನ್ನ ಪಡೆದಾರ, ಶಿಷ್ಯರನ್ನು ಕೂಡ ಅಂತವ್ರನ್ನ ಪಡೆದಾರ. ಜೊತೆಗೆ ಪೀಠಗಳ ಆಶೀರ್ವಾದ ಕೂಡ ಅವ್ರ ಮೇಲೆ ಸದಾಕಾಲ ಅದ. ಯಾವುದೇ ಸಂದರ್ಭದಲ್ಲೂ ಕೂಡ ಉಜ್ಜಯಿನಿ ಪೀಠ, ಉಳಿದೆಲ್ಲ ಪೀಠಾಚಾರ್ಯರು ಬಂದು ಈ ಮಠಕ್ಕೆ ಆಶೀರ್ವಾದವನ್ನು ಮಾಡತಕ್ಕಂಥದ್ದನ್ನು ನೀವೆಲ್ಲ ಕಂಡಂತವರಾಗಿದ್ದೀರಿ. ಆಶೀರ್ವಾದ ನಿರಂತರವಾಗಿರ್ತದೆ. ಇನ್ನು ಹೆಚ್ಚಿನ ಧರ್ಮ ಕಾರ್ಯಗಳನ್ನು ಅವರು ಮಾಡ್ಕೊಂಡು ಹೋಗ್ಲಿ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ, ನಿಮಗೆಲ್ಲ ಗೊತ್ತದ, ಉಜ್ಜಯಿನಿ ಪೀಠದೊಳಗ ಮರಳು ಸಿದ್ದೇಶ್ವರನ ಜಾತ್ರೆ ಆಗ್ತದೆ. ಈ ವರ್ಷ ಏಪ್ರಿಲ್ ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕು. ಬಹುಶಃ ನಮ್ಮ ದಿಂಡದಳ್ಳಿ ಸ್ವಾಮಿಗಳು, ಕುರುವತ್ತಿ ಸ್ವಾಮಿಗಳು, ನಾಗವಂತ ಸ್ವಾಮಿಗಳು ಮೂರು ದಿವಸಗಳ ಕಾಲ ಸುಮಾರು ಮುನ್ನೂರು ಜನರು ಕರ್ಕೊಂಡು ಬಂದು ಅಲ್ಲಿ ಪ್ರಸಾದ ತಯಾರು ಮಾಡೋದು, ಪ್ರಸಾದ ನೀಡೋದು, ಅದರಲ್ಲೆಲ್ಲ ತರಕಾರಿ ಹೆಚ್ಚೋದಿರುವ ಸಂಪೂರ್ಣವಾಗಿರ್ತಕ್ಕಂಥ ದಾಸೋಹದ ವ್ಯವಸ್ಥೆಯನ್ನ ನಮ್ಮ ಛಾಯಾನಗರದ ಹನುಮಂತ ಸ್ವಾಮೀಜಿಯವರ ಜೊತೆಗೂಡಿ ಬಹಳ ಅದ್ಭುತವಾಗಿ ಕಳೆದ ಅನೇಕ ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ. ಈ ವರ್ಷವೂ ಕೂಡ ಬರ್ತಕ್ಕಂಥವರೆಲ್ಲ ನಿಮ್ಮ ಸ್ವಾಮೀಜಿಯವರ ಜೊತೆಗೆ ಬಂದು ಸೇವೆಯನ್ನ ಮಾಡಬಹುದು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಅಪ್ಪಣೆಯನ್ನು ಕೊಡಿಸಿ, ಬಹುಶಃ ಯಾವಾಗಲೂ ಕೂಡ ಅಪ್ಪಣೆ ಕೊಡಿಸ್ತಿರ್ತೀವಿ. ಕುರುವತ್ತಿ ಮಠದ ಕಾರ್ಯಕ್ರಮ ಇದ್ದಾಗ ದಿಂಡದಳ್ಳಿ ಸ್ವಾಮಿಗಳು ಅಲ್ಲಿರ್ತಾರೆ, ದಿಂಡದಳ್ಳಿ ಮಠದ ಕಾರ್ಯಕ್ರಮ ಇದ್ದಾಗ ಕುರುವತ್ತಿ ಸ್ವಾಮಿಗಳು ಇಲ್ಲಿರ್ತಾರೆ. ಇವರಿಬ್ರು ಹೆಂಗಪ್ಪ ಅಂದ್ರೆ ಎರಡು ದೇಹ ಒಂದು ಪ್ರಾಣ ಇದ್ದಂಗ, ಅಷ್ಟು ಪ್ರೀತಿ ವಿಶ್ವಾಸಗಳಿಂದ ಇಬ್ರು ಕೂಡ ಇರ್ತಕ್ಕಂಥದ್ದು. ತಿಂಗಳ ಪರ್ಯಂತರವಾಗಿ ನಮ್ಮ ದಿಂಡದಳ್ಳಿ ಮಠದ ಶ್ರೀಗಳ ಜೊತೆಗೆ ಸಂಚಾರಿ ಸದ್ಧರ್ಮ ಜನಜಾಗೃತಿ ಯಾತ್ರೆಯೊಳಗೆ ಸೇವೆ ಮಾಡಿದ್ದಾರೆ. ಉಭಯ ಶ್ರೀಗಳವರಿಗೆ ಪೀಠದ ಆಶೀರ್ವಾದ ಸದಾಕಾಲ ಇರ್ಲಿ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ, ಬಿಳಕಿ ಶ್ರೀಗಳವರು ಎಲ್ಲ ಶ್ರೀಗಳ ಪರವಾಗಿ ಮಾತನಾಡಿದ್ದಾರೆ. ಅವ್ರಿಗೂ ಕೂಡ ಒಳ್ಳೆಯದಾಗ್ಲಿ. ಉಪಸ್ಥಿತ ಎಲ್ಲ ಮಠಗಳ ಶ್ರೀಗಳವರಿಗೆ ಒಳ್ಳೆಯದಾಗ್ಲಿ. Prashantha Ripponpete ಇರ್ಬೋದು, ವೀರೇಶ್ ಇರ್ಬೋದು, ಹಾಗೆ ನಮ್ಮ ಸಂತೋಷ್ ಪಾಟೀಲ್ ಅವರು ಇರ್ಬೋದು, ಗುರುಮೂರ್ತಿ ಅವರು ಇರ್ಬೋದು, ಚನ್ವೀರಪ್ಪನವರು ಇರ್ಬೋದು, ಇವರೆಲ್ಲರಿಗೂ ಕೂಡ ಒಳ್ಳೆಯದಾಗ್ಲಿ ಅನ್ನುವಂಥ ಮಾತನ್ನು ಹರಸಿ ಸಂಗೀತ ಕಲಾ ಬಳಗಕ್ಕೆ, ನಿರೂಪಕರಿಗೆ, ನಮ್ಮ ಕುಮಾರಗೌಡರ ಆದಿಯಾಗಿ ಎಲ್ಲ ಶಿಷ್ಯರಿಗೆ, ಬಹುಶಃ ಊರ ಹೆಸರು ಹೇಳ್ಕೋತ ಹೋದ್ರೆ ಬಹಳ ಊರದಾರ, ಎಲ್ಲಾ ಸದ್ಭಕ್ತರಿಗೂ ಕೂಡ ಒಳ್ಳೆಯದಾಗ್ಲಿ ಅನ್ನುವಂಥ ಮಾತನ್ನು ಹಾರೈಸಿ, ವಿಶೇಷವಾಗಿ ಮೂರು ಜೋಡಿಗಳು ಇವತ್ತು ಸಾಮೂಹಿಕ ಮದುವೆಯೊಳಗೆ ಗೃಹಸ್ಥಾಶ್ರಮ ಪ್ರವೇಶ ಮಾಡ್ತಾ ಇದ್ದಾರೆ. ಆ ದಂಪತಿಗಳ ಬದುಕು ಕೂಡ ಬಂಗಾರವಾಗ್ಲಿ, ಆದರ್ಶ ದಾಂಪತ್ಯ ಅವ್ರದ್ದಾಗ್ಲಿ.